ನೋಡಿ, ನಾವು ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಬಯಾಲಜಿಗೆ ಸಂಬಂಧಪಟ್ಟಂತೆ ರಕ್ತ ಅನ್ನುವಂತ ಒಂದು ವೆರಿ ಇಂಪಾರ್ಟೆಂಟ್ ಆಗಿರುವಂತ ಚಾಪ್ಟರ್. ರಕ್ತ, ನಮ್ಮ ದೇಹದಲ್ಲಿರುವಂತ ರಕ್ತ ಅನ್ನುವುದು ಅತ್ಯಂತ ಇಂಪಾರ್ಟೆಂಟ್ ಆಗಿರುವಂತ ಒಂದು ಚಾಪ್ಟರ್ ಇದು. ಇದರ ಮೇಲೆ ಸಾಕಷ್ಟು ಬಾರಿ ಪ್ರಶ್ನೆಗಳು ಬರ್ತವೆ, ಬಂದೇ ಬರ್ತಾವ ಪ್ರಶ್ನೆಗಳು ರೆಗ್ಯುಲರ್ ಆಗಿ. ಸೊ ಆ ಒಂದು ಕಾರಣದಿಂದ ರಕ್ತದ ಬಗ್ಗೆ ನಾವು ಅಧ್ಯಯನವನ್ನ ಮಾಡೋದಕ್ಕೆ ಬಂದ್ರೆ ನೋಡಿ, ಈ ಈ ಪ್ರಶ್ನೆ ನಿಮಗೆ ಕೆ ಎಸ್ ಹತ್ತೊಂಬತ್ತು ನೂರ ನೈನ್ಟೀನ್ ನೈನ್ಟಿ ಏಟ್ ರಲ್ಲಿ ಕೇಳಿರುವಂತ ಪ್ರಶ್ನೆ ಇದು. ಕೆಳಗಿನವುಗಳಲ್ಲಿ ರಕ್ತವು ಹೆಪ್ಪುಗಟ್ಟಲು ಅನುಕೂಲ ಮಾಡಿಕೊಡುವುದು ಯಾವುದು? ರಕ್ತ ಹೆಪ್ಪುಗಟ್ಟುವಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಹೆಲ್ಪ್ ಅಥವಾ ಅನುಕೂಲ ಮಾಡಿಕೊಡುತ್ತದೆ? Erythrocytes, blood platelets, monocytes, lymphocytes. ಯಾವುದು ರಕ್ತ ಹೆಪ್ಪುಗಟ್ಟುವಲ್ಲಿ ಸಹಾಯ ಮಾಡುವಂತದ್ದು ಯಾವುದು? ಬ್ಲಡ್ ಪ್ಲೇಟ್ಸ್ಗಳು ಬ್ಲಡ್ ಪ್ಲೇಟ್ಸ್ ಏನ್ ಮಾಡ್ತಾವ ಅಂದ್ರೆ ರಕ್ತ ಹೆಪ್ಪುಗಟ್ಟುವಲ್ಲಿ ಸಹಾಯವನ್ನ ಮಾಡ್ತವೆ ಬ್ಲಡ್ ಪ್ಲೇಟ್ಸ್. ಕೆ ಎಸ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಈ ಕೆಳಕಂಡ ರಕ್ತದ ಗುಂಪಿನಲ್ಲಿ ಎ ಮತ್ತು ಬಿ ಆಂಟಿಜೆನ್ ಆಂಟಿಜೆನ್ಗಳು ಎರಡೂ ಇರುತ್ತವೆ, ಆದರೆ ಪ್ರತಿಕಾಯಕಗಳು ಇರುವುದಿಲ್ಲ. ಯಾವುದರಲ್ಲಿ? ನಾನು ಬ್ಲಡ್ಡಿನ ಒಂದು ನಿಮಗ ಬ್ಲಡ್ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಯಾವ ಗುಂಪಿನ ಬ್ಲಡ್ ಇರ್ತದೋ, ಬ್ಲಡ್ ಗುಂಪು ಯಾವ ಗುಂಪಿನ ಬ್ಲಡ್ ಇರ್ತದೋ ಅದೇ ಗುಂಪಿನ ಆಂಟಿಜೆನ್ ಇರ್ತದ ಅಂತ ಹೇಳಿದ್ದೆ. ಯಾವ ಗುಂಪಿನ ಬ್ಲಡ್ ಇರ್ತದ ಅದೇ ಗುಂಪಿನ ಒಂದು ಆಂಟಿಜೆನ್ ಇರ್ತದ ಅಂತ ಹೇಳಿದ್ದೆ. ಇಲ್ಲಿದೆ ನೋಡಿ, ಯಾರಿವರು? ಹಾ, ಆಗ್ಲೇ ಆ ಆ ಕ್ಲಾಸ್ ನಲ್ಲಿ ಹೇಳಿದ್ದೆ ಇದು. ಬ್ಲಡ್ ಬ್ಲಡ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನೋಡಿ. ಬ್ಲಡ್ ಬಗ್ಗೆ ಅಂದ್ರೆ ಒಂದು ಬ್ಲಡ್ ಇಂದ ಒಂದು ಸೂತ್ರ ಏನಂದ್ರ, ಬ್ಲಡ್ಡಿನ ಗುಂಪು ಯಾವ್ದು ಇರ್ತದಲ್ಲ ಅದ್ರ ಆಂಟಿಜೆನ್ ಕೂಡ ಅದೇ ಇರ್ತದೆ. ಎ ಗುಂಪಿನ ಬ್ಲಡ್ ಇದ್ರೆ ಅದ್ರ ಎ ಗ್ರೂಪಿನ ಬ್ಲಡ್ ಅಂತ ಹೇಳಿದ್ರೆ ಅದ್ರ ಆಂಟಿಜೆನ್ ಸಹಿತ ಏನಾಗಿರ್ತದ, ಏನೇ ಆಗಿರ್ತದೆ. ಓಕೆ, ಈ ಕೆಳಕಂಡ ರಕ್ತದ ಗುಂಪಿನಲ್ಲಿ ಎ ಮತ್ತು ಬಿ ಆಂಟಿಜೆನ್ಗಳೆರಡೂ ಇರುತ್ತವೆ, ಆದರೆ ಪ್ರತಿ ಆಂಟಿಬಾಡೀಸ್ ಇರುವುದಿಲ್ಲ. ಆಂಟಿಬಾಡೀಸ್ ಇರುವುದಿಲ್ಲ ಅನ್ನುವಂಥದ್ದು ಪ್ರಶ್ನೆ. A, O, A B, B.
ಯಾವ ಗುಂಪಿನಲ್ಲಿ ಆಂಟಿಬಾಡೀಸ್ ಇರಂಗಿಲ್ಲ? ಪ್ರತಿಕಾಯಕಗಳು. ಆಂಟಿಬಾಡೀಸ್ ಅಂದ್ರೆ ಪ್ರತಿಕಾಯಕಗಳು. ಎ ಗುಂಪಿನ ಬ್ಲಡ್ ಇದ್ದಾಗ ಬಿ ಗುಂಪಿನ ಪ್ರತಿಕಾಯಕಗಳಿರ್ತವೆ. ಪ್ರತಿಕಾಯಕಗಳು ಯಾವತ್ತು ಅಪೋಸಿಟ್ ಆಗಿರ್ತವೆ. ಇಲ್ಲಿ ನೋಡಿ, ಇಲ್ಲಿ ಏನಾಗಿರ್ತಂದ್ರ ಎ ಮತ್ತು ಎ ಬಿ ಗುಂಪಿನ ಬ್ಲಡ್ ಇರ್ತದಲ್ಲ, ಎ ಬಿ ಗುಂಪಿನ ಬ್ಲಡ್ ಇದ್ದಾಗ ಅದರ ಒಂದು ಆಂಟಿಜೆನ್ ಏನಿರ್ತದೆ ಅಂದ್ರೆ ಎ ಬಿನೇ ಇರ್ತದೆ. ಆಂಟಿಜೆನ್ ಸಹ ಏನಿರ್ತದೆ? ಎ ಬಿನೇ ಇರ್ತದೆ. ಓಕೆ, ಆದ್ರೆ ಪ್ರತಿಕಾಯಕಗಳು ಇರಂಗಿಲ್ಲ ಇದರಲ್ಲಿ, ಎ ಮತ್ತು ಬಿ ಗ್ರೂಪ್ ನಲ್ಲಿ. ಎ ಗುಂಪಿನ ಬ್ಲಡ್ ಇದ್ದಾಗ ಎ ಗುಂಪಿನ ಬ್ಲಡ್ ಇದ್ದಾಗ ಅದರ ಆಂಟಿಜೆನ್ ಏನಿರ್ತದೆ ಅಂದ್ರೆ ಎ ಇರ್ತದೆ. ಅದೇ ಪ್ರತಿಕಾಯಕಗಳು ಏನಿರ್ತಾವ ಅಂದ್ರೆ ಬಿ ಆಗಿರ್ತದೆ. ಓಕೆ, ಓ ಇದ್ದಾಗ, ಓ ಆಂಟಿಜೆನ್ ಇದ್ದಾಗ ಏನಿರ್ತದೆ? ಓ ಓ ಆಂಟಿ ಓ ಓ ಅನ್ನುವಂತ ಓ ಬ್ಲಡ್ ಗ್ರೂಪ್ ನಲ್ಲಿ ಆಂಟಿಜೆನ್ ಏನಾಗಿರ್ತಂದ್ರೆ ಓನೇ ಇರ್ತದೆ, ಓ. ಓಕೆ, ಅದೇ ಆಂಟಿಬಾಡೀಸ್ ಏನಿರ್ತದೆ? ಆಂಟಿಬಾಡಿ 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 ಕೂಡ ಓನೇ ಇರ್ತದೆ ಇದರಲ್ಲಿ, ಯಾಕಂದ್ರೆ ಸಾರ್ವತ್ರಿಕವಾಗಿ ರಕ್ತವನ್ನು ನೀಡಬಹುದು ಓ. ನೋಡಿ, ಬಿ ಇದ್ದಾಗ ಬಿ ಇದ್ದಾಗ ಆಂಟಿಜೆನ್ ಏನಿರ್ತದೆ ಅಂದ್ರ ಬಿನೇ ಇರ್ತದೆ, ಆದ್ರೆ ಅದರ ಆಂಟಿಬಾಡಿ ಏನಿರ್ತದೆ ಅಂದ್ರೆ ಎ ಇರ್ತದೆ. ಓಕೆ, ಇಲ್ಲಿ ಏನಿರಂಗಿಲ್ಲ, ಆಂಟಿಬಾಡೀಸ್ ಇರಂಗಿಲ್ಲ. ನೆಕ್ಸ್ಟ್ ನೋಡಿ, ಹಿಮೋಡಯಾಲಿಸಿಸ್ ಎನ್ನುವುದು ಹಿಮೋಡಯಾಲಿಸಿಸ್ ಅನ್ನುವುದು ಏನು? ಕೆ ಎಸ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೇಳಿರುವಂತಹ ಪ್ರಶ್ನೆ. ವಿಶೇಷ ಪದಾರ್ಥಗಳು, ಮದ್ದುಗಳು ಅಥವಾ ಇತರ ಅನಗತ್ಯ ವಸ್ತುಗಳ ತೆಗೆದು ಹಾ ತೆಗೆದು ರಕ್ತವನ್ನು ಶುದ್ಧೀಕರಣಗೊಳಿಸುವ ಮತ್ತು ದ್ರವದ ಸಮತೋಲನವನ್ನು ಕಾಯ್ದುಕೊಳ್ಳುವ ಪ್ರಕ್ರಿಯೆ. ಓಕೆ, ನೋಡಿ, ರಾಸಾಯನಿಕ ವಸ್ತುಗಳನ್ನು ತೆಗೆದುಹಾಕಲು ಸೂತ್ರವನ್ನು ಶುದ್ಧೀಕರಿಸುವಂತ ಪ್ರಕ್ರಿಯೆ, ಲವಣಗಳನ್ನು ತೆಗೆದು ಹಾ ತೆಗೆದು ರಕ್ತ ರಕ್ತಕೋಶಗಳನ್ನು ಶುದ್ಧೀಕರಿಸುವಂತ ಪ್ರಕ್ರಿಯೆ, ಪಿತ್ತರಸವನ್ನು ಶುದ್ಧೀಕರಿಸುವಂತ ಪ್ರಕ್ರಿಯೆ. ಕೆ ಎಸ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೇಳಿರುವಂತ ಪ್ರಶ್ನೆ ಇದು. ಆನ್ಸರ್ ಮಾಡಿ. ಅಂದ್ರೆ ವಿಷ ವಿಷ ಪದಾರ್ಥಗಳು, ಮದ್ದುಗಳು ಅಥವಾ ಇತರ ಅನಗತ್ಯ ವಸ್ತುಗಳನ್ನ ರಕ್ತದಿಂದ ತೆಗೆದುಹಾಕಿ ರಕ್ತವನ್ನ ಶುದ್ಧಗೊಳಿಸುವಂತ ಪ್ರಕ್ರಿಯೆಗೆ ನಾವೇನಂತ ಕರಿತೀವಿ ಅಂದ್ರ ಹಿಮೋಡಯಾಲಿಸಿಸ್ ಅಂತ ಕರಿತೀವಿ. ಹಿಮೋಡಯಾಲಿಸಿಸ್. ನೆಕ್ಸ್ಟ್ ನೋಡಿ, FDA ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಎಲ್ಲಾ ರಕ್ತದ ಗುಂಪುಗಳಿಗೆ ರಕ್ತವನ್ನು ಅಂಗೀಕರಿಸಿರುವಂತ ಅಂಗೀಕರಿಸಿಕೊಳ್ಳುವ ರಕ್ತದ ಗುಂಪು ಯಾವುದು? ಸಾರ್ವತ್ರಿಕ ಸ್ವೀಕೃತಿ ಅಂತ ಕರಿತೀವಿ ನಾವು. ಸಾರ್ವತ್ರಿಕ ಸ್ವೀಕೃತಿ. ಯಾವ ರಕ್ತವನ್ನ ಸಾರ್ವತ್ರಿಕ ಸ್ವೀಕೃತ ರಕ್ತ ಅಂತ ಕರಿತೀವಿ ನಾವು? ನೋಡಿ, ಯಾವ ರಕ್ತವನ್ನ ಸಾರ್ವತ್ರಿಕ ಅಂಗೀಕರಿಸಿಕೊಳ್ಳುವಂತ ರಕ್ತ ಅಂತ ಕರಿತೇವೆ. ಒಂದ್ ನಿಮಿಷ, ಆನ್ಸರ್ನ ಆಪ್ಷನ್ಸ್ ನಾ ಬರಿತೀನಿ ನೋಡಿ. B, A B, C, O, D, B plus. ಯಾವ ರಕ್ತವನ್ನ ಸಾರ್ವತ್ರಿಕವಾಗಿ ರಿಸೀವರ್ ಅಥವಾ ಅಂಗೀಕರಿಸಿಕೊಳ್ಳುವಂತ ರಕ್ತ ಅಂತ ಕರಿತೀವಿ ಅಂದ್ರ ಎ ಬಿ ರಕ್ತದ ಗುಂಪನ್ನ ನಾವು ಸಾರ್ವತ್ರಿಕ ಸ್ವೀಕೃತ ರಕ್ತದಾನ ರಕ್ತ ಅಂತ ಕರಿತೀವಿ. ಯಾರು ಬೇಕಾದವ್ರು ರಕ್ತ ಇದ್ರು ಸಹಿತ ಎ ಬಿ ಇಂದ ಏನ್ ಮಾಡ್ಕೋಬಹುದು, ರಕ್ತವನ್ನ ಪಡ್ಕೋಬಹುದು. ಎ ಬಿ ರಕ್ತ ಯಾರ್ದೇ ಇಲ್ಲ, ಬೇಕಾದ ರಕ್ತ ಇರ್ಲಿ ಅದು, ಅದನ್ನ ಪಡ್ಕೊಳ್ಬಹುದು. ಓಕೆ, ನೆಕ್ಸ್ಟ್ ನೋಡಿ, ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಯಾವ ವಿಟಾಮಿನ್ ಸಹಾಯ ಮಾಡುತ್ತದೆ? ರಕ್ತದ ಹೆಪ್ಪುಗಟ್ಟುವಿಕೆಯಲ್ಲಿ ಯಾವ ವಿಟಾಮಿನ್ ಸಹಾಯ ಮಾಡುತ್ತದೆ? Vitamin B, vitamin K, vitamin C, vitamin D. ರಕ್ತ ಹೆಪ್ಪುಗಟ್ಟುವಲ್ಲಿ ಸಹಾಯ ಮಾಡುವಂತ ವಿಟಾಮಿನ್ ಯಾವುದು? ಸಿಂಪಲ್ ಆಗಿರುವಂತ ಪ್ರಶ್ನೆಗಳಿವೆಲ್ಲ, ಅಷ್ಟೇನು ಎಕ್ಸ್ಪ್ಲೇನ್ ಮಾಡುವ ಅವಶ್ಯಕತೆ ಇಲ್ಲ ಇವಕ್ಕ.
ಫಾಸ್ಟ್ ಆಗಿ ಮೂವ್ ಆಗೋಣ ಅಂತೀವಿ. ವಿಟಾಮಿನ್ ಕೆ ನೋಡಿ, ರಕ್ತ ಹೆಪ್ಪುಗಟ್ಟಲು ಬೇಕಾಗುವಂತ ಪ್ರಮುಖವಾಗಿರುವಂತ ವಿಟಾಮಿನ್ ಯಾವ್ದಂದ್ರೆ ವಿಟಾಮಿನ್ ಕೆ. Vitamin K. ರಕ್ತ ಹೆಪ್ಪುಗಟ್ಟುವಲ್ಲಿ ರಕ್ತದಲ್ಲಿರುವ ಈ ಮುಂದಿನ ಯಾವ ಅಂಶ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ? ಪ್ಲೇಟ್ಲೆಟ್ಗಳು ಮತ್ತು ಬಿಳಿ ರಕ್ತ ಕಣಗಳು, ಬ್ಲಡ್ ಪ್ಲಾಸ್ಮಾ ಮತ್ತು ಕೆಂಪು ರಕ್ತ ಕಣಗಳು, ಬ್ಲಡ್ ಪ್ಲಾಸ್ಮಾ ಮತ್ತು ಬಿಳಿ ರಕ್ತ ಕಣಗಳು, ಬ್ಲಡ್ ಪ್ಲಾಸ್ಮಾ ಮತ್ತು ಪ್ಲೇಟ್ಲೆಟ್ಗಳು. ಯಾವಾಗ ಕೇಳ್ಯಾರ ಪ್ರಶ್ನೆ ಇದನ್ನ? ಎಸ್ ಡಿ ಎ ಎರಡ್ ಸಾವಿರ ಎಂಟರಲ್ಲಿ ಕೇಳ್ಯಾರ. ಎಸ್ ಡಿ ಎ ಬಂದಿರುವಂತ ಪ್ರಶ್ನೆ ಇದು, ಎಷ್ಟು ಸಣ್ಣ ಪ್ರಶ್ನೆ. ಬ್ಲಡ್ ಬ್ಲಡ್ ನಲ್ಲಿ ಏನಿರ್ತದೆ? ಪ್ಲಾಸ್ಮಾ, ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು, ಬ್ಲಡ್ ಪ್ಲೇಟ್ಸ್ ಗಳೆಲ್ಲ ಇರ್ತಾವ ಬ್ಲಡ್ ನಲ್ಲಿ. ಓಕೆ, ಅದೇ ರಕ್ತ ಹೆಪ್ಪುಗಟ್ಟಬೇಕಪ್ಪ ಅಂತಂದ್ರೆ ಇದರಲ್ಲಿ ಕೊಟ್ಟಿರುವಂತದ್ದು ಪ್ರಮುಖವಾಗಿರುವಂತದ್ದು ಏನಂದ್ರ ಬ್ಲಡ್ ಪ್ಲೇಟ್ಗಳು ಮತ್ತು ಪ್ಲಾಸ್ಮಾಗಳು ಏನಾಗ್ತಾವ ಅಂದ್ರೆ ರಕ್ತ ಹೆಪ್ಪುಗಟ್ಟುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತವೆ. ಕೆಲವೊಂದು ಕ್ವಶನ್ ನಾಗ ಏನ್ ಕೊಟ್ಟಿರ್ತಾನೆ ಗೊತ್ತಾ? ಕೇವಲ ಬ್ಲಡ್ ಪ್ಲೇಟ್ಸ್ ಗಳಂತ ಕೊಟ್ಟಿರ್ತಾನೆ, ಬ್ಲಡ್ ಪ್ಲೇಟ್ಸ್ ಗಳು ಅಥವಾ ಕಿರುತಟ್ಟೆಗಳು ಅಂತ ಕೊಟ್ಟಿರ್ತಾನೆ ಕೆಲವೊಂದು ಕೆಲವೊಂದು ಪ್ರಶ್ನೆಗಳಲ್ಲಿ. ಅದನ್ನು ಸಹಿತ ಸರಿನೇ, ಒಂದೇ ಇದ್ರು ಸರಿನೇ, ಇಲ್ಲಿ ಎರಡು ಇದ್ರು ಸರಿನೇ. ಇದರ ಜೊತೆಗೆ ಮತ್ತೆ ಹೆಮೋಗ್ಲೋಬಿನ್ ಒಂದು ಸೇರಿಸಿದ್ರೆ ಅದನ್ನು ಸರಿನೇ, ಕೂಡಿಸಿದ್ರೆ ಅದು ಸಹಿತ ಕಾರಣ ಆಗ್ತದೆ. ಆ ತರ ಕೊಡಂಗಿಲ್ಲ, ಎರಡೂ ಆಪ್ಷನ್ ಕೊಡಂಗಿಲ್ಲ, ಎರಡು ಆಪ್ಷನ್ ಒಂದೊಂದು ಕೊಡಂಗಿಲ್ಲ. ಪ್ಲಾಸ್ಮಾ ಚಿಕಿತ್ಸೆ ಹಾ ಸುದ್ದಿ ಒಳಗಿತ್ತಲ್ಲ ಇತ್ತೀಚೆಗೆ. ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ತಪ್ಪು ಹೇಳಿಕೆಯಾಗಿದೆ? ಎ ರಕ್ತದ ಗುಂಪು ಬಿ ರಕ್ತಕಾಯಗಳನ್ನು ಹೊಂದಿರುತ್ತದೆ. ಬಿ ರಕ್ತದ ಗುಂಪು ವ್ಯಕ್ತಿಗಳು ಎ ಪ್ರತಿಕಾಯಕಗಳನ್ನು ಹೊಂದಿರುತ್ತಾರೆ. ಎ ಬಿ ರಕ್ತದ ಗುಂಪು ವ್ಯಕ್ತಿಗಳು ಎ ಎ ಪ್ರತಿಜನಕವನ್ನು ಮತ್ತು ಬಿ ಪ್ರತಿಕಾಯಕವನ್ನು ಹೊಂದಿರುತ್ತಾರೆ. ಓ ರಕ್ತದ ಗುಂಪು ಹೊಂದಿದ ವ್ಯಕ್ತಿಗಳು ಎ ಬಿ ಪ್ರತಿಕಾಯಕಗಳೆರಡನ್ನು ಹೊಂದಿರುತ್ತಾರೆ. ಎ ಬಿ ಪ್ರತಿಕಾಯಕಗಳನ್ನು ಎರಡನ್ನು ಹೊಂದಿರುತ್ತಾರೆ. ನೋಡಿ, ಇಲ್ಲಿ ಆಗ್ಲೇ ಒಂದು ಏನ್ ಹೇಳಿದೆ ನಿಮಗಂದ್ರ ನೋಡಿ, ಓ ರಕ್ತದ ಗುಂಪಿದ್ದವರು ಎ ಬಿ ಪ್ರತಿಕಾಯಕಗಳನ್ನು ಹೊಂದಿರ್ತಾರೆ. ಎ ಬಿ ಪ್ರತಿಕಾಯಕಗಳನ್ನ ಆಂಟಿಜೆನ್ ಓ, ಆದ್ರೆ ಪ್ರತಿಕಾಯಕಗಳು ಯಾವ ಅಂದ್ರೆ ಎ ಬಿ. ಆಗ್ಲೇ ಈ ಕ್ವಶನ್ ಅಲ್ಲಿ ನೀವು ಆನ್ಸರ್ ಮಾಡಿ.
ವೆರಿ ಗುಡ್, ಅರವತ್ತೊಂದು ಪರ್ಸೆಂಟ್ ರೈಟ್ ಆನ್ಸರ್ ಮಾಡಿದಿರಿ. ನಮ್ಗೆ ಏನ್ ಹೇಳಿದ್ದೆ ಅಂದ್ರ ಎ ಬಿ ರಕ್ತದ ಗುಂಪು ಹೊಂದಿದವರು ಏನನ್ನಲ್ಲ, ಎ ಬಿ ರಕ್ತದ ಗುಂಪು ಹೊಂದಿದವರು ಯಾವ ಪ್ರತಿಕಾಯಕಗಳನ್ನು ಹೊಂದಿರ್ತಾರೆ, ಯಾವ ಆಂಟಿಜೆನ್ ಅನ್ನು ಹೊಂದಿರ್ತಾರೆ ಅಂದ್ರ ಎ ಬಿ ಆಂಟಿಜೆನ್ ಅನ್ನೇ ಹೊಂದಿರ್ತಾರೆ. ಎ ಬಿ ಆಂಟಿಜೆನ್ ಹೊಂದಿರ್ತಾರೆ, ಬಟ್ ಆಂಟಿಬಾಡಿ ಹೊಂದಿರಂಗಿಲ್ಲ. ಆಂಟಿಬಾಡಿ ಅಥವಾ ಪ್ರತಿಕಾಯಕಗಳು ಅವರಲ್ಲಿ ಇರಂಗಿಲ್ಲ ಎ ಬಿ ಅವರಲ್ಲಿ. ಆದ್ರಿಂದಾನೇ ಎ ಬಿ ರಕ್ತದ ಗುಂಪು ಯಾರಲ್ಲಿ ಇರ್ತದಲ್ಲ ಅವರಿಗೆ ಜಲ್ದಿ ಯಾವುದೇ ಒಂದು ರೋಗ ಜಲ್ದಿ ಅಟ್ಯಾಕ್ ಆಗ್ತದ ಅವ್ರಿಗೆ, ಎ ಬಿ ರಕ್ತದ ಗುಂಪಿದ್ದವರಿಗೆ. ನೆಕ್ಸ್ಟ್ ನೋಡಿ, ಹೆಮೋಗ್ಲೋಬಿನ್ ನಲ್ಲಿರುವಂತ ಲೋಹದ ಅಂಶ ಯಾವುದು? ಹೆಮೋಗ್ಲೋಬಿನ್ ನಲ್ಲಿರುವಂತ ಲೋಹದ ಅಂಶ ಯಾವುದು? ಸತು, ಕಬ್ಬಿಣ, ತಾಮ್ರ, ಮ್ಯಾಗ್ನೀಸಿಯಂ. ಹೆಮೋಗ್ಲೋಬಿನ್ ನಲ್ಲಿರುವಂತ ಲೋಹದ ಅಂಶ ಯಾವುದು? PSI ಎರಡ್ ಸಾವಿರಲ್ಲಿ ಕೇಳಿರುವಂತ ಪ್ರಶ್ನೆ ಇದು. P S I two thousand ನಲ್ಲಿ ಕೇಳಿರುವಂತ ಪ್ರಶ್ನೆ, ರಕ್ತಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ, ಅತ್ಯಂತ ಫೇಮಸ್ ಆಗಿರುವಂತ ಪ್ರಶ್ನೆ, ಐದಾರು ಬಾರಿ ರಿಪೀಟ್ ಆಗಿರುವಂತ ಪ್ರಶ್ನೆ. ಹೆಮೋಗ್ಲೋಬಿನ್ ನಲ್ಲಿರುವಂತ ಲೋಹದ ಅಂಶ ಯಾವ್ದಂದ್ರ ಕಬ್ಬಿಣ. ಇನ್ನೊಂದು ಸಾರಿ ಏನ್ ಕೇಳ್ಯಾರ ರಕ್ತದಲ್ಲಿರುವಂತ ಲೋಹದ ಅಂಶ ಯಾವುದು ಅಂತ ಸಹಿತ ಪ್ರಶ್ನೆ ಕೇಳಿದ್ದಾರೆ. ರಕ್ತದಲ್ಲಿರುವಂತ ಲೋಹದ ಅಂಶ ಯಾವ್ದಂದ್ರ ಅದು ಸಹಿತ ಕಬ್ಬಿಣ. ಅತಿ ಹೆಚ್ಚಾಗಿರುವಂತ ಲೋಹದ ಅಂಶ ಯಾವ್ದಂದ್ರೆ ಕಬ್ಬಿಣ. ಆಮೇಲೆ ಇನ್ನೊಂದು ಪ್ರಶ್ನೆ ಏನ್ ಕೇಳ್ಯಾರಂದ್ರ ನಮ್ಮ ರಕ್ತದಲ್ಲಿನ ನಮ್ಮ ರಕ್ತದಲ್ಲಿ ಆಮ್ಲಜನಕವನ್ನು ವಿವಿಧ ಅಂಗಗಳಿಗೆ ತಲುಪಿಸುವಂತ ಪ್ರಮುಖವಾಗಿರುವಂತದ್ದು ಯಾವ್ದಂತ ಕೇಳಿದ್ದಾರೆ. ಅದು ಹೆಮೋಗ್ಲೋಬಿನ್. ಹೆಮೋಗ್ಲೋಬಿನ್ ಏನ್ ಮಾಡ್ತಾ ಅಂದ್ರೆ ಆಮ್ಲಜನಕವನ್ನ ನಮ್ಮ ವಿವಿಧ ಅಂಗಗಳಿಗೆ ಒಯ್ದು ತಲುಪಿಸುವಂತ ಕಾರ್ಯವನ್ನ ಮಾಡ್ತದೆ. ನಮ್ಮ ಕೈಗಳಿಗಾಗಿರ್ಬೋದು, ಬೆರಳಿಗಾಗಿರ್ಬೋದು, ಕಾಲಿಗಾಗಿರ್ಬೋದು, ಮೆದುಳಿಗಾಗಿರ್ಬೋದು ಆಮ್ಲಜನಕವನ್ನ ತಲುಪಿಸುವಂತ ಕಾರ್ಯ ಯಾವ್ದು ಮಾಡ್ತಂದ್ರೆ ಹೆಮೋಗ್ಲೋಬಿನ್. ನೆಕ್ಸ್ಟ್ ನೋಡಿ, ಮಾನವನ ಶರೀರದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಭಾಗದಲ್ಲಿ? ಕೆಳಗೆ ನೀಡಿರುವುದರಲ್ಲಿ ಕೆಳಗೆ ನೀಡಿರುವುದರಲ್ಲಿ ಮಾನವನ ಶರೀರದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಭಾಗದಲ್ಲಿ? PSI ಎರಡ್ ಸಾವಿರದಲ್ಲಿ ಕೇಳಿರುವಂತಹ ಪ್ರಶ್ನೆ. ರಕ್ತದಲ್ಲಿ, ಶ್ವಾಸಕೋಶದಲ್ಲಿ, ಹೊಟ್ಟೆಯಲ್ಲಿ, ಹೃದಯದಲ್ಲಿ.
ಕೊಲೆಸ್ಟ್ರಾಲ್ ಎಲ್ಲಿ ಕಂಡು ಬರ್ತದೆ? ನೀವು ಬ್ಲಡ್ ರಿಪೋರ್ಟ್ ನೋಡಿದ್ರೆ ಗೊತ್ತಿರ್ತದೆ ನಿಮ್ಗೆ. ಬ್ಲಡ್ ರಿಪೋರ್ಟ್ ಅಲ್ಲಿ ಒಂದು ಭಾಗ ಏನಿರ್ತದಂದ್ರೆ ಕೊಲೆಸ್ಟ್ರಾಲ್ ಅಂತೂ ಇರ್ತದೆ ನೋಡಿ, ತೆಗೆದ್ ನೋಡಿ ನೀವು ಯಾರಾದ್ರೂ ಬ್ಲಡ್ ಟೆಸ್ಟ್ ಮಾಡಿದ್ರೆ. ಕೊಲೆಸ್ಟ್ರಾಲ್ ಎಲ್ಲಿ ಇರ್ತದಂದ್ರೆ ಬ್ಲಡ್ ನಲ್ಲಿ ಇರ್ತದೆ ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್ ಹೆಚ್ಚಾಗುವುದರ ಮೂಲಕನೇ ಏನಾಗ್ತದೆ ಅಂದ್ರೆ ನಮ್ಮ ನಳಿಗಳು ಅಥವಾ ನಮ್ಮ ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಅಪಧಮನಿಗಳು ಮತ್ತು ಅಭಿಧಮನಿಗಳು, ಎರಡು ಪ್ರಕಾರದ ನರಗಳು, ಅಪಧಮನಿಗಳು ಮತ್ತು ಅಭಿಧಮನಿಗಳು. ಒಂದು ಹೃದಯದಿಂದ ಅಂಗಾಂಗಗಳಿಗೆ ರಕ್ತವನ್ನು ಸಂಚರಿಸಿದರೆ ಇನ್ನೊಂದು ವಿವಿಧ ಅಂಗಗಳಿಂದ ಹೃದಯಕ್ಕೆ ಕಲುಷಿತವಾಗಿರುವಂತಹ ರಕ್ತವನ್ನು ಸಂಚರಿಸ್ತದೆ. ಒಂದು ಕಲುಷಿತ, ಇನ್ನೊಂದು ಶುದ್ಧವಾಗಿರುವಂತಹ ರಕ್ತ, ಆಮ್ಲಜನಕ ಸಹಿತವಾಗಿರುವಂತಹ ರಕ್ತ, ಇಂಗಾಲ ಡೈಆಕ್ಸೈಡ್ ಸಹಿತವಾಗಿರುವಂತಹ ರಕ್ತ. ಎರಡನ್ನು ಸಾಗಿಸುವುದು ಮತ್ತು ಹಿಂದಕ್ಕೆ ಪಡೆಯುವಂತ ಕಾರ್ಯ ಯಾವ ಮಾಡ್ತಾವ ಅಂದ್ರ ಅಪಧಮನಿಗಳು ಮತ್ತು ಅಭಿಧಮನಿಗಳು ಅಂತ ಕರಿತೀವಿ ನಾವು ಅವುಗಳನ್ನ. ಓಕೆ, ಈ ಅಪಧಮನಿಗಳು ಮತ್ತು ಅಭಿಧಮನಿಗಳು ಏನ್ ಮಾಡ್ತಾವ ಅಂದ್ರ ನಮ್ಮ ವಿವಿಧ ಅಂಗಗಳಿಗೆ ರಕ್ತವನ್ನ ತಲುಪಿಸುವಂತ ಕಾರ್ಯವನ್ನ ಮಾಡ್ತವೆ. ಓಕೆ, ಅದರಲ್ಲಿ ಒಂದು ವೇಳೆ ಕೊಲೆಸ್ಟ್ರಾಲ್ ಹೆಚ್ಚಾದ್ರೆ ಏನಾಗ್ತದೆ ನೋಡಿ. ಕೊಲೆಸ್ಟ್ರಾಲ್ ಹೆಚ್ಚಾಯ್ತಂದ್ರ ಆ ಅಪಧಮನಿಗಳು ಮತ್ತು ಅಭಿಧಮನಿಗಳಲ್ಲಿ ಏನಾಗ್ತಂದ್ರೆ ಕೊಲೆಸ್ಟ್ರಾಲ್ ಹೆಚ್ಚಾಗುದ್ರ ರಕ್ತ ಸಂಚರಿಸಂಗಿಲ್ಲ, ಸರಿಯಾಗಿ ಸಂಚರಿಸಂಗಿಲ್ಲ. ಸರಿಯಾಗಿ ಸಂಚರಿಸದೇ ಇರುವಂತ ಸಮಯದಲ್ಲಿ ನಮ್ಮ ಹಾರ್ಟ್ ಏನ್ ಮಾಡ್ತಂದ್ರ ಜಾಸ್ತಿ ಪಂಪ್ ಮಾಡ್ಬೇಕಾಗ್ತದ, ಸ್ಪೀಡ್ ಆಗಿ ಪಂಪ್ ಮಾಡ್ಬೇಕಾಗ್ತದ. ಅದಕ್ಕೆ ಪಂಪ್ ಮಾಡಿ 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 ಒಂದಿನ ಅದಕ್ಕೆ ಏನಾಗ್ಬಿಡ್ತದ, ದಣಿವಾಗ್ತದ, ಅದು ದಣಿವಾಗ್ತದೆ, ನಮ್ಮ ಬೇ ದಣಿವಾಗ್ತದೆ. ದಣಿವಾದ್ರೂ ಸಹಿತ ಹಂಗೆ ಹೊಡಿತದ, ಅದು ಸ್ಪೀಡ್ ಆಗಿ ಬಡ್ಕೋತದೆ ಹೊಡ್ಕೋತದೆ ಹೊಡ್ಕೋತದೆ. ಅವಾಗ ಅದಕ್ಕೆ ನಾವೇನಂತ ಕರಿತೀವಿ, ಬಿ ಪಿ ಅಂತ ಕರಿತೀವಿ, ಬ್ಲಡ್ ಪ್ರೆಷರ್ ಅಂತ ಕರಿತೇವೆ, ಬಿ ಪಿ ಬಿ ಪಿ ಅಂತ ಕರಿತೇವೆ. ಈ ಬಿ ಪಿ ಅತಿ ಹೆಚ್ಚಾಯ್ತು, ಅದೇ ಹೆಚ್ಚಾಗ್ತಾ ಹೋದಾಗ ಲಕ್ವಾ ಹೊಡಿತದೆ. ಅದಕ್ಕೆ ನಾವೇನಂತ ಕರಿತೇವೆ, ಧನುರ್ವಾಯು ಅಂತ ಕರಿತೀವಿ, ಧನುರ್ವಾಯು ಅಂತ ಕರಿತೇವೆ. ಒಂದು ದಿನ ಹೆಚ್ಚು ಹೊಡ್ ಹೃದಯ ಬಡ್ಕೊಂಡು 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 ಸಾವಕಾಶವಾಗಿ ನಿಂತು ಹೋದ್ ಹೋಯ್ತಂತ ಇಟ್ಕೊಳ್ಳಿ, ಅದಕ್ಕೆ ನಾವೇಂತ ಕರಿತೇವೆ, ಹಾರ್ಟ್ ಅಟ್ಯಾಕ್ ಅಂತ ಹೇಳಿ ಕರಿತೀವಿ. ಹಾರ್ಟ್ ಅಟ್ಯಾಕ್, ಧನುರ್ವಾಯು, ಬಿ ಪಿ. ಹಾರ್ಟ್ ಅಟ್ಯಾಕ್, ಧನುರ್ವಾಯು, ಬಿ ಪಿ, ಇವು ಮೂರು ಏನಂದ್ರ ಒಂದಕ್ಕೊಂದು ಸಂಬಂಧಿದ್ದವು. ಓಕೆ, ಒಬ್ಬ ಸಾಮಾನ್ಯ ವ್ಯಕ್ತಿಯ ಬಿ ಪಿ ಎಷ್ಟಿರ್ಬೇಕು? ಸಾಮಾನ್ಯ ವ್ಯಕ್ತಿಯ ಬಿ ಪಿ ಎಷ್ಟಿರ್ಬೇಕು? ಏಟಿ ಬಾರ್ ಒನ್ ಟ್ವೆಂಟಿ ಇರ್ಬೇಕು. Eighty bar one twenty. ಯಾರು ಟೆನ್ ಬಾರ್ ಏಟಿ ಹತ್ತು ನೋಡು. ಸತ್ ಮೇಡ ಸ್ವಾತಿ ಮೇಡಮ್ ಅವರೇ, ಯಾರಿಗೆ ಸತ್ತು ಹೊಡಿಬೇಕ ಟೆನ್ ಬಾರ್ ಏಟಿ ಹತ್ತು? ಅಲ್ಲ, ಟೆನ್ ಬಾರ್ ಏಟಿ ಅಂದ್ರೆ ನಡೆದಾಡಕ್ಕೆ ಆಗಂಗಿಲ್ಲ ಅದು.
ಏಟಿ ಬಾರ್ ಟ್ವೆಂಟಿ ಇದು ಸಹಿತ ಪ್ರಶ್ನೆ ಆಗಿದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯ ಬಿ ಪಿ ಎಷ್ಟು ಇರ್ಬೇಕಂದ್ರ ಏಟಿ ಬಾರ್ ಟ್ವೆಂಟಿ ಇರಬೇಕು. ಓಕೆ, ರಕ್ತದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚಾದಾಗ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚಾದಾಗ ಬ್ಲಡ್ ಪ್ರೆಷರ್ ಕೂಡ ಜಾಸ್ತಿ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನ ಯಾವ ಗುಂಪಿನ ರಕ್ತ ಹೊಂದಿದವರು ದವನು ಯಾರಿಗೆ ಬೇಕಾದರೂ ತನ್ನ ರಕ್ತವನ್ನ ದಾನ ಮಾಡಬಹುದು? ಈ ಕೆಳಗಿನ ಯಾವ ರಕ್ತದ ಗುಂಪು ಹೊಂದಿದವರು ಯಾರಿಗೆ ಬೇಕಾದರೂ ಸಹಿತ ರಕ್ತವನ್ನ ದಾನ ಮಾಡಬಹುದು? Very good, ninety four percent right answer ಮಾಡಿದ್ರಿ. ಓ ರಕ್ತ ಹೊಂದಿದಿರುವಂತ ವ್ಯಕ್ತಿ, ಓ ರಕ್ತದ ಗುಂಪು ಹೊಂದಿರುವಂತ ವ್ಯಕ್ತಿ ಈ ಕೆಳಗೆ ಈ ಮೇಲಿನ ಎಲ್ಲರಿಗೂ ಸಹಿತ ರಕ್ತವನ್ನ ದಾನ ಮಾಡಬಹುದು. ಎಲ್ಲರಿಗೂ ಸಹಿತ, ಯಾರಿಗೆ ಬೇಕಾದರೂ ಸಹಿತ ರಕ್ತವನ್ನ ದಾನ ಮಾಡಬಹುದು. ಓಕೆ, ನೆಕ್ಸ್ಟ್ ರಕ್ತದ ಗುಂಪುಗಳು ಇವರಿಂದ ಕಂಡು ಹಿಡಿಯಲ್ಪಟ್ಟವು. ರಕ್ತದ ಗುಂಪು ಇವರಿಂದ ಕಂಡು ಹಿಡಿಯಲ್ಪಟ್ಟವು. ರಕ್ತದ ಗುಂಪನ್ನ ಪತ್ತೆ ಹಚ್ಚಿರುವಂತ ವ್ಯಕ್ತಿ, ರಕ್ತದ ಗುಂಪನ್ನ ಪತ್ತೆ ಹಚ್ಚಿರುವಂತ ವ್ಯಕ್ತಿ ಯಾರಂದ್ರೆ very good, seventy seven percent ಯಾರಂದ್ರ ಕಾರ್ಲ್ಯಾಂಡ್ ಸ್ಪೆನ್ಸರ್, ಕಾರ್ಲ್ಯಾಂಡ್ ಸ್ಪೆನ್ನರ್ ಅನ್ನುವಂತ ವ್ಯಕ್ತಿ. ಕಾರ್ಲ್ಯಾಂಡ್ ಸ್ಪೆನ್ನರ್ ಬರ್ಕೊಳ್ಳಿ, ಇದನ್ನ ಡೈರೆಕ್ಟ್ ಆಗಿ ಬರ್ಕೊಳ್ಳಿ. ಕಾರ್ಲ್ಯಾಂಡ್ ಸ್ಪೆನ್ನರ್ ರಕ್ತದ ಗುಂಪನ್ನ ಪತ್ತೆ ಹಚ್ಚಿರುವಂತ ವ್ಯಕ್ತಿ ಯಾರಂದ್ರ ಕಾರ್ಲ್ಯಾಂಡ್ ಸ್ಪೆನ್ನರ್. ರಕ್ತದ ಅಧ್ಯಯನವನ್ನ ನಾವು ಏನಂತ ಕರಿತೇವೆ? ರಕ್ತದ ಅಧ್ಯಯನ, ರಕ್ತದ ಅಧ್ಯಯನ ಏನಂತ ಕರಿತೀವಿ ನಾವು? ರಕ್ತದ ಅಧ್ಯಯನವನ್ನ ಏನಂತ ಕರಿತೇವೆ? ಸಿರಾಲಜಿ ಅಂತ ಕರಿತೀವಿ ನೋಡಿ. ರಕ್ತದ ಅಧ್ಯಯನವನ್ನ ಸಿರಾಲಜಿ ಅಂತ ಕರಿತೀವಿ, ಸಿರಾಲಜಿ. ನೆಕ್ಸ್ಟ್, ಹೆಚ್ಚಿನ ಬಿಳಿಯ ರಕ್ತ ಕಣಗಳ ಉತ್ಪಾದನೆಯನ್ನು ಏನೆಂದು ಕರೆಯುತ್ತೇವೆ? ಹೆಚ್ಚಿನ ಬಿಳಿ ರಕ್ತದ ಕಣಗಳ ಬಿಳಿ ರಕ್ತದ ಕಣಗಳು ರಕ್ತದಲ್ಲಿ ಹೆಚ್ಚಾದಾಗ ಆ ರೋಗವನ್ನ ಯಾವ ರೋಗ ಅಂತೇಳಿ ಕರಿತೀವಿ ನಾವು? ಅನಿಮಿಯಾ, ಲ್ಯುಕೋಮಿಯಾ, ಹಿಮೋ ಹಿಮೋಫಿಲಿಯಾ, ಅಗ್ರುನ್ಯುಲೋಸೈಟೋಸಿಸ್ ಏನಂತ ಕರಿತೇವೆ?
Sixty four percent. Leukaemia ಅಂತ ಕರಿತೀವಿ ನಾವು. ರಕ್ತದಲ್ಲಿ ಬಿಳಿ ರಕ್ತ ಕಣಗಳ ಹೆಚ್ಚಾದಾಗ ಕಂಡು ಬರುವಂತ ರೋಗವನ್ನ ಬಿಳಿ ರಕ್ತ ಕಣಗಳ ರೋಗ ಅಂತ ಕರಿತೀವಿ ಅಥವಾ ಲುಕ್ಯೂಮಿಯಾ ಅಂತ ಕರಿತೀವಿ, ಲುಕ್ಯೂಮಿಯಾ. ನೆಕ್ಸ್ಟ್ ನೋಡಿ, ನಿಫಾ ವೈರಸ್ ಸ್ಫೋಟನೆ ಪ್ರಥಮವಾಗಿ ಭಾರತ ದೇಶದ ಯಾವ ರಾಜ್ಯದಲ್ಲಿ ಕಂಡು ಬಂತು? ನಿಫಾ ವೈರಸ್ ಸ್ಫೋಟನೆ ಮೊಟ್ಟ ಮೊದಲು ಭಾರತ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಕಂಡು ಬಂತು? PSI ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂತ ಪ್ರಶ್ನೆ. ಕೇರಳ, ತಮಿಳುನಾಡು, ಗೋವಾ, ಒರಿಸ್ಸಾ. ಕೇರಳ, ತಮಿಳುನಾಡು, ಗೋವಾ, ಒರಿಸ್ಸಾ. ನಿಫಾ ವೈರಸ್ ಮೊಟ್ಟ ಮೊದಲು ಎಲ್ಲಿ ಕಂಡು ಬಂತು? ಸೆವೆಂಟಿ ಒನ್ ಪರ್ಸೆಂಟ್ ಕೇರಳದಲ್ಲಿ ಕಂಡು ಬಂತು ನೋಡಿ ಮೊಟ್ಟ ಮೊದಲು ಬಾರಿ, ಕೇರಳ ರಾಜ್ಯ.